Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಶ್ರೀ ಡಿ ವಿ ಸಾಮೇಗೌಡರಿಗೆ ಕಾರ್ಯಕ್ರಮದ ಪರವಾಗಿ ಹಾಗೂ ಸಂಘದ ಪರವಾಗಿ ಆರ್ಥಿಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸೈಡ್ಲ ಸೈಡ್ ಲೆನ್ಸ್ ಬನ. ಹಾಂ, ಸುಡೋಣ.
ನಮ್ಮ ಅಧ್ಯಕ್ಷ ಬರ್ತಾ ಇರಪ್ಪ.
ಹಾಂ.
ತಾಲೂಕಿನ ಉಪವ್ಯವಸ್ಥಾಪಕರಾದ ಡಾಕ್ಟರ್ ಕೆ ಕಿರಣ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಗುಡಿನೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ವೆಂಕಟರಾಮ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಆರ್ಥಿಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಗ್ರಾಮದ ರಮೇಶ್ ಅವರಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇಲ್ಲಿ
ನಮ್ಮ ರಮೇಶ್.
ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀನಿವಾಸ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹೆಚ್ಚಿನಹಳ್ಳಿ ಶಿವಕುಮಾರ್ ಇದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಆನಂದ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಿಚ್ಚಲಗುಂಟ ಮನೆ, ನಿಚ್ಚಲಗುಂಟ ಮನೆ.
ಅದೇ ರೀತಿ ನಿಚ್ಚನಗುಂಟೆ ಮಂಜು ಅವರಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಕೂತಂಡಳ್ಳಿ ಮುಂದೆ.
ಕೂತಾಂಡಳ್ಳಿ ಮಂಜು ಅವರಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಗ್ರಾಮದ ರೆಡ್ಡಪ್ಪ ಅವರಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಈ ಈ ಭಾಗದ ವಿಸ್ತರಣಾಧಿಕಾರಿಗಳಾದ ರವಿಕುಮಾರ್ ಇದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಭಾಗದ ವಿಸ್ತರಣಾಧಿಕಾರಿಗಳಾದ ರವಿಕುಮಾರ್ ಇದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದಲ್ಲಿ ಸ್ವಾಗತ ಕೊಡ್ತಾ ಇದ್ದೀವಿ. ಕೂತಾಂಡಳ್ಳಿ ಕೂತಾಂಡಳ್ಳಿ ಮಣಿಯವರಿದ್ದಾರೆ.
ಮಣಿ ಮಣಿ.
ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಇವ್ರು ಮೊದಲು ಬಾಲಕೃಷ್ಣ ಪ್ರೆಸಿಡೆಂಟು
ಹ್ಞೂ.
ಮೊನ್ನ ಅವನ ಫೀಲ್ಡಲ್ಲಿ ಎಲ್ಲ ಕೆಟ್ಟಾಕಿತ್ತು.
ಹ್ಞೂ.
ಬಾಲಕೃಷ್ಣ ಆಗಿತ್ತು ಎಲ್ಲ.
ಸಂಘದ ಮಾಜಿ ಅಧ್ಯಕ್ಷ, ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರಾದ ವಿ ಮಂಜುನಾಥ್ ಅವರಿದ್ದಾರೆ. ವಿ ಮಂಜುನಾಥ್ ಅವರಿದ್ದಾರೆ. ಅವರು ನಿರ್ದೇಶಕರಾದ ಆರ್ ಕೆ ಸುಬ್ರಹ್ಮಣ್ಯ ಅವರಿದ್ದಾರೆ ಅಂತ ಕೊಡ್ತಾ ಇದೀವಿ. ಅದೇ ರೀತಿ ಎಸ್ ಲೋಕೇಶ್ ಎಸ್ ಲೋಕೇಶ್ ನಿರ್ದೇಶಕರು ಅವ್ರಿಗೂ ಕಾರ್ಯಕ್ರಮದ ಪರವಾಗಿ ಸ್ವಾಗತ. ನಿರ್ದೇಶಕರು ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದೀವಿ.
M D Govinda Swamy.
Shri M Subrahmanya ಅವರಿದ್ದಾರೆ, ಅವ್ರಿಗೂ ಸಹ ಕಾರ್ಯಕ್ರಮದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹೇಳಿ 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 ಹೇಳಿ. ಮುಖ್ಯವಾಗಿ ಸಂಘದ ಸಿಬ್ಬಂದಿ ವರ್ಗ ಎಸ್ ಧನುಂಜಯ್ ಇದ್ದಾರೆ. ಎಲ್ರಿಗೂ ಸ್ವಾಗತ ಕೋರ್ತಾ ಮುಂದಿನ ಕಾರ್ಯಕ್ರಮ ಎಲ್ಲ ಗಣ್ಯರಿಂದ.
ಕಚೇರಿಯ ವಿಸ್ತರಣಾಧಿಕಾರಿಗಳಾದ ವೇಣು ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈಗ ಜ್ಯೋತಿ ಬೆಳಗುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ಬೇಕು ಅಂತೇಳಿ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಲ್ಲಿ ಕೋರ್ಕೊಳ್ತಾ ಇದ್ದೀನಿ.
ಹಿಂಗೆ ತಿರ್ಕೊಳ್ಳಿ, ಹಿಂಗೆ ತಿರ್ಕೊಳ್ಳಿ.
ಮೊದಲೇ. ಅಣ್ಣ ಇಂದ ರಮೇಶ.
ಹಾಂ, ಹಂಗೆ ನಿಂತ್ಕೊಳ್ಳಿ, ಎಲ್ಲರೂ ಬರ್ತಾರೆ ಈಗ.
ಅಂಟಿದ್ದು ರೆಡಿ ಪರ ಅಂಟಿದ್ದು.
ರಮೇಶ ಪಂಡಿತ್ మేము అంటించిన.
ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಈ ವೇದಿಕೆ ಮೇಲೆ ಮುಂಭಾಗಿರುವಂತಹ ಎಲ್ಲ ಅರಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಹಕಾರ ಸಂಘದ ಎಲ್ಲ ಹಾಲು ಉತ್ಪಾದಕರು ನಮಸ್ಕರಿಸುತ್ತಾ, ಏನ್ ಈ ದಿನ ಅರಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಾಮಾನ್ಯ ಸಭೆ ಹಮ್ಮಿಕೊಂಡಿದ್ದು, ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತ್ಮೂರು ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಆಡಿಟ್ ವರದಿಯನ್ನು ನಾನು ಸಂಘದ ಕಾರ್ಯದರ್ಶಿ ಪರವಾಗಿ ನಾನು ಮಂಡಿಸ್ತಾ ಇದ್ದೀನಿ. ಸಂಘದಲ್ಲಿ ಉತ್ಪಾದಕರಿಂದ ಹಾಲು ಖರೀದಿ ಒಂದು ಕೋಟಿ ಅರವತ್ತಾರು ಲಕ್ಷ ಎಪ್ಪತ್ತೇಳು ಸಾವಿರದ ನೂರ ಎರಡು ರೂಪಾಯಿ.
అన్నీ తీయాలప్ప, అన్నీ తీయండి.
ಒಕ್ಕೂಟದಲ್ಲಿ ಹಾಲು ಮಾರಾಟ ಒಂದು ಕೋಟಿ ಎಂಬತ್ತೆರಡು ಲಕ್ಷದ ಒಂಬೈನೂರ ಹತ್ತೊಂಬತ್ತು ರೂಪಾಯಿ.
అన్నీ.
ಸ್ಥಳೀಯ ಹಾಲು ಮಾರಾಟ ಎಂಬತ್ತೊಂದು ಸಾವಿರದ ಐನೂರ ಐವತ್ತೈದು ರೂಪಾಯಿ. ಸ್ಯಾಂಪಲ್ ಹಾಲು ಮಾರಾಟ ಒಂದು ಲಕ್ಷ ನೂರ ಇಪ್ಪತ್ನಾಲ್ಕು ರೂಪಾಯಿ. ಉತ್ಪಾದಕರಿಗೆ ಬಟವಾಡೆ ಒಂದು ಕೋಟಿ ಅರವತ್ತೇಳು ಲಕ್ಷದ ಎಂಬತ್ಮೂರು ಸಾವಿರದ ಮುನ್ನೂರ ಎಂಬತ್ನಾಲ್ಕು ರೂಪಾಯಿ. ಒಕ್ಕೂಟದಿಂದ ಪಶುಆಹಾರ ಖರೀದಿ
ఏ వాళ్ళు ఇంకేదా తినేదా? ఏ బాబా, వాళ్ళు ఇంకేదా తినేదా? రెండు యాభై చెప్ప.
ಮೂವತ್ನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ.
ఉండు.
ಇನ್ನು ಸಂಘಕ್ಕೆ ಪಶುಆಹಾರ ಜಮಾ ಮೂವತ್ತೈದು ಲಕ್ಷ ಮೂವತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿ. ಇನ್ನು ವರ್ಷಾಂತ್ಯಕ್ಕೆ ಮಾರ್ಚ್ ತಿಂಗಳಲ್ಲಿ ಪಶುಆಹಾರ ಸ್ಟಾಕು ಎರಡು ಲಕ್ಷ ಎಪ್ಪತ್ತು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ. ಇನ್ನು ಈ ವರ್ಷಾಂತ್ಯಕ್ಕೆ ವ್ಯಾಪಾರ ಲಾಭ ಹತ್ತು ಲಕ್ಷ ಐವತ್ತೊಂದು ಸಾವಿರದ ನಾನ್ನೂರ ನಲವತ್ಮೂರು ರೂಪಾಯಿ. ಒಟ್ಟು ಆಡಳಿತಾತ್ಮಕ ವೆಚ್ಚಗಳು ಮೂರು ಲಕ್ಷ. ಅದರಲ್ಲಿ ವೇತನ ಎರಡು ಲಕ್ಷ ಹದಿನಾರು ಸಾವಿರ, ಪ್ರಯಾಣ ಭತ್ಯೆ ಐದು ಸಾವಿರ ಇನ್ನೂರು ರೂಪಾಯಿ, ಮುದ್ರಣ ವೆಚ್ಚ ಎರಡು ಸಾವಿರದ ಒಂಬೈನೂರು, ಲಾಸ್ಟ್ ಇಯರ್ ಜಿ ಬಿ ಎಂ ವೆಚ್ಚ ಎರಡು ಸಾವಿರ, ಎ ಬಾಬ್ತು ಮೂರುವರೆ ಸಾವಿರ, ವಿದ್ಯುತ್ ಹದಿನಾರು ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ, ಆಡಿಟ್ ವರದಿ ಹತ್ತು ಸಾವಿರ, ಮತ್ತೆ ದಸರಾ ಪೂಜೆ ಇಪ್ಪತ್ತೆರಡು ಸಾವಿರ. ಇಷ್ಟೆಲ್ಲ ಖರ್ಚುಗಳು ಕಳೆದ್ಬಿಟ್ಟು ಈ ವರ್ಷದ ಒಟ್ಟು ನಿವ್ವಳ ಲಾಭ ಏಳು ಲಕ್ಷ ಐವತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ. ಇನ್ನು ಬ್ಯಾಂಕ್ನಲ್ಲಿ ಎಸ್ ಬಿ ಖಾತೆಯಲ್ಲಿ ಐದು ಲಕ್ಷ ಅರವತ್ತೊಂಬತ್ತು ಸಾವಿರ ಇನ್ನೂರ ಹದಿನೇಳು ರೂಪಾಯಿ ಉಳಿತಾಯ ಖಾತೆಯಲ್ಲಿ ಇರ್ತದೆ. ಇನ್ನು ಒಕ್ಕೂಟದಲ್ಲಿ ಮೂರು ಲಕ್ಷ ನಲವತ್ತೆರಡು ಸಾವಿರ ಇನ್ನೂರ ನಲವತ್ತೆಂಟು ರೂಪಾಯಿಯಷ್ಟು ಶೇರ್ ಮೊತ್ತ ಒಕ್ಕೂಟದಲ್ಲಿ ಇರ್ತದೆ. ಇದು ಈ ವರ್ಷದ ಆಡಿಟ್ ವರದಿ. ತಮ್ಗೇನಾದ್ರೂ ಸಂಶಯ ಇದ್ರೆ ಕೇಳ್ಬೋದು.
ఏంపా ఏమన్నా అడిగేది ఉంటే అడగండి.
ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ವಾರ್ಷಿಕ ಮಹಾಸಭೆಗೆ ಆಗಮಿಸ್ತಕ್ಕಂಥ ಈ ಭಾಗದ ನಿರ್ದೇಶಕರಾದಂಥ ನಮ್ಮ ರಾಜಕೀಯ ಗುರುಗಳಾದಂಥ ಬಿ ಬಿ ಶ್ಯಾಮೇಗೌಡರು, ವೇದಿಕೆ ಮೇಲೆ ಎಲ್ಲ ಆಸೀನರಾಗಿರ್ತಂಥ ಅತಿಥಿಗಳು, ಊರಿನ ಗ್ರಾಮಸ್ಥರು. ನಾನು ಫಸ್ಟ್ ಟೈಮ್ ಮಾತನಾಡ್ತಾ ಇದ್ದೀನಿ. ಇಲ್ಲೇನಂದ್ರೆ ನಮ್ಗೊಂದು ಸಂತೋಷವಾದ ಮಾತು, ನಮ್ಮಳ್ಳಿ ಚಿಕ್ಕಳ್ಳಿ ಆದ್ರೂ ಕೂಡ ನಾವು ಇದನ್ನೇ ನಾವು ಆಧಾರವಾಗಿ ನಂಬಿಕೊಂಡು ಹಾಲು ಖರೀದಿ ಜಾಸ್ತಿ ನಾವು ಉತ್ಪಾದನೆ ಮಾಡಿ ಇಲ್ಲಿ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಂಡು ಜೀವನ ಮಾಡ್ಕೊತಾ ಇದ್ದೀವಿ ಜೀವನ ಮಾಡ್ತಾ ಇದೀವಿ. ಇಲ್ಲಿ ಒಳ್ಳೆ ಗುಣಮಟ್ಟ ಹಾಲು ತಗೊಂಡು ಬಂದು ರೈತರೆಲ್ಲ ಅದೇ ರೀತಿ ಇನ್ನ ಡೈರಿನ ಅಭಿವೃದ್ಧಿ ಮಾಡಿ ಒಳ್ಳೆ ಸಂಘ ಅಭಿವೃದ್ಧಿ ಆಗ್ಬೇಕು, ಇನ್ನ ಲಾಭ ಒಳ್ಳೆ ತರ ಬರಬೇಕು. ಏನೋ ಚಿಕ್ಕದಾಗಿ ನಾವು ಒಂದು ಬಿಲ್ಡಿಂಗ್ ಕಟ್ಕೊಂಡಿದೀವಿ, ಇನ್ನ ಅಣ್ಣ ಅವ್ರ ಕಡೆಯಿಂದ ಒಂದು ಬಿ ಎಂ ಸಿ ಆಗ್ಬೇಕು ಅಂತೇಳಿ ನಾನು ಕೋರ್ಕೊಳ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಒಂದು ವಾರ್ಷಿಕ ಮಹಾಸಭೆಯ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಲೆವೆನ್ ಕುಮಾರ್ ಮತ್ತು ಅದೇ ರೀತಿ ನಮ್ಮ ರಮೇಶ್ ಅಣ್ಣವರು, ನಮ್ಮ ಮಾಜಿ ಅಧ್ಯಕ್ಷರಾದಂಥ ಬಾಲಕೃಷ್ಣ ಅವರು, ಮತ್ತು ನಮ್ಮ ಡಿ ಎಂ ಸಾಹೇಬರು, ನಮ್ಮ ಮೆಂಬರು ಶ್ರೀರಾಮಪ್ಪ ಶೀನಪ್ಪ ಹ್ಮ್ ನಮ್ಮ ಮುನಿನೂರು ಮೆಂಬರ್ ಆದಂಥ ವೆಂಕಟರಮಣಪ್ಪ, ನಮ್ಮ ಶಿವಣ್ಣ, ನಮ್ಮ ಮಂಜು, ನಮ್ಮ ಆನಂದಣ್ಣ, ನಮ್ಮ ರೆಡ್ಡಪ್ಪ, ಮಂಜು, ಮಣಿ, ನಮ್ಮ ಸಿದ್ದಪ್ಪ, ನಮ್ಮ ಎಂ ಡಿ ಗೋವಿಂದ ಸ್ವಾಮಿ ಅಣ್ಣ, ಹ್ಮ್ ಇವರೆಲ್ಲರೂ ಸಹ ಈ ಒಂದು ನಮ್ಮ ಇ ಒಸ್ ಮುಖ್ಯವಾಗಿ ಈ ಒಂದು ಇವತ್ತಿನ ದಿನ ಕಮಿಟಿಗೂ ಮತ್ತು ಇಲ್ಲಿನ ಸಿಬ್ಬಂದಿ ವರ್ಗದವ್ರನ್ನ ನಾನು ಊರ್ಬೇಕಾಗ್ತದೆ. ಕಾರಣ ಎಂತ ಪಾಲು ಇಲ್ಲಿ ಸಾವಿರದ ಮುನ್ನೂರು ಲೀಟ್ರು. ಮನೇಲಿ ಇರೋದು ಎಷ್ಟು ಗೊತ್ತಾ? ಎಂಬತ್ತರಿಂದ ನೂರು, ಮೋಸ್ಟ್ಲಿ ಎಂಬತ್ತು ಮನೆ. ಯಾಕಂದ್ರೆ ಇದು ನಮಗೆ ಇನ್ನು ಸ್ವಂತ ಊರುಗಳಿದ್ದಂಗೆ ಇವೆಲ್ಲ ಲೆಕ್ಕ ಹಾಕೊಳ್ಳಿ. ಎಂಬತ್ತು ಮನೆ ಇರ್ತಕ್ಕಂಥ ಹಳ್ಳಿಯಲ್ಲಿ ಸಾವಿರದ ಮುನ್ನೂರು ಲೀಟರ್ ಹಾಲು ಬರುತ್ತೆ ಅಂತ ಹೇಳಿದ್ರೆ ಅವ್ರ ಕಷ್ಟ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು, ಎಷ್ಟು ಕಷ್ಟ ಪಡ್ತಾರೆ ಅಂತ ಹೇಳ್ಬಿಟ್ಟು. ಕೆಲವು ಹಳ್ಳಿಗಳಲ್ಲಿ ಐಫೈ ಎಲ್ಲ ನೋಡ್ತಿದೀವಿ ನಾವೆಲ್ಲ ಪಾಪ. ಆ ನೂರು ಇನ್ನೂರು ನಾಮಕಾವಸ್ಥೆಗೆ ಡೈರಿ ಇರಬೇಕು, ಮಾಡಬೇಕು, ಅದ್ರಲ್ಲಿ ಏನಾದ್ರು ಬರ್ತದೆ ಅನ್ನೋ ಏನೋ ಏನೋ ಯಥೇಚ್ಛವಾಗಿ ಬೇರೆ ರೀತಿಯಲ್ಲಿ ಬಂದ್ಬಿಟ್ರೆ ಅದಕ್ಕೆ ಅವ್ರನ್ನ ಕಾಯ್ಕೊಂಡಿರೋದು ಅಂತ ಜನ ಇದ್ದಾರೆ. ಈಗ ಈಗ ಸಾವಿರದ ಮುನ್ನೂರು ಲೀಟರ್ ಅಂದ್ರೆ ಸಮಸ್ಯೆ ಅಲ್ಲ ಒಂದು ಹಳ್ಳಿಲಿ. ಬರೀ ಎಂಬತ್ತು ಎಪ್ಪತ್ತೆಂಬತ್ತು ಮನೆ ಇರ್ತಕ್ಕಂಥ ಹಳ್ಳಿಲಿ ಸಾವಿರದ ಮುನ್ನೂರು ಲೀಟರ್ ಅಂದ್ರೆ ಸಾಮಾನ್ಯವಾಗಿ ಎಲ್ರಿಗೂ ಒಂದು ಆಶ್ಚರ್ಯ. ಇಷ್ಟೊಂದು ಕಷ್ಟಪಟ್ಟು ಮಾಡಿದ್ದಕ್ಕೆ ತೃಪ್ತಿ ಏನಪ್ಪ ಅಂದ್ರೆ ಹತ್ತು ಲಕ್ಷ ರೂಪಾಯಿ ಲಾಭ ಬಂದಿದೆ. ಹತ್ತು ಲಕ್ಷ ರೂಪಾಯಿ ಲಾಭ ಅಂದ್ರೆ ಕಡಿಮೆ ಲಾಭ ಅಲ್ಲ. ಈಗ ನಿನ್ನೆ ನಾವು ಯಾವ್ದೋ ಇದಕ್ಕೆ ಹೋಗಿದ್ವಲ್ಲ, ಅಲ್ಲಿ ಎಷ್ಟು ಎರಡೂವರೆ ಲಕ್ಷ ಅಲ್ಲಿ ಎರಡೂವರೆ ಕೋಟಿ ವಹಿವಾಟಾಗಿರೋದು, ಅದ್ರಲ್ಲಿ ಹತ್ತು ಲಕ್ಷ ಅದು ಚೆನ್ನಾಗಿದೆ. ಬಟ್ ಈ ಹಳ್ಳಿಯಲ್ಲಿ ಅದು ಸುಮಾರು ಎಷ್ಟು, ಅಲ್ಲಿ ಒಂದು ಇನ್ನೂರೈವತ್ತು ಮುನ್ನೂರು ಮನೆ, ಇಲ್ಲಿ ಬರೀ ಎಂಬತ್ತು ಮನೆ. ಇಷ್ಟೊಂದು ಮಾಡಿದ್ದಾರೆ ಅಂತಂದ್ರೆ ನಾವು ಇವ್ರನ್ನ ಅಪ್ಸೆಟ್ ಮಾಡ್ಬೇಕಾಗ್ತದೆ. ಬಹುಶಃ ಈ ನಿಟ್ಟಿನಲ್ಲಿ ಏನು ನಮ್ಮ ಅಧ್ಯಕ್ಷರು, ಹಿಂದಿನ ಅಧ್ಯಕ್ಷರು ನಮ್ಮ ಬಾಲಕೃಷ್ಣ ಅವರು ಇದ್ರು, ಅವರು ಅಷ್ಟೇ, ಅವರಿದ್ದಾಗಲೇ ಮೋಸ್ಟ್ಲಿ ಇದಾಗಿದ್ದು ಬೆಳ್ಳಿ ಇದು ನಾನು ಬಂದಿದ್ದೆ ಅವತ್ತು. ನಮ್ಮ ಲೆವೆನ್ ಲೆವೆನ್ ಕುಮಾರು ಅದೇ ರೀತಿಯಲ್ಲಿ ಅವ್ರನ್ನ ಅನುಸರಿಸ್ಕೊಂಡು ಅವ್ರದೇ ದಾರಿಯಲ್ಲಿ ಹೋಗುವಂತ ರೀತಿಯಲ್ಲಿ ಹೋಗ್ತಾ ಇದ್ದಾರೆ ನಮ್ಮ ಬಾಲಕೃಷ್ಣ ಅವರ ರೀತಿ ದಾರಿಯಲ್ಲಿ. ಮುಖ್ಯವಾಗಿ ನಮ್ಮ ಇಲ್ಲಿ ರಮೇಶ್ ಅಣ್ಣವರು, ಯಾಕಂದ್ರೆ ಇಲ್ಲಿ ಹಿರಿಯರಿದ್ದಾರೆ ಇಲ್ಲಿ ಕೆಲವರು, ಅವರ ಒಂದು ನೇತೃತ್ವದಲ್ಲಿ ಅವ್ರ ಭಯ, ಇಲ್ಲೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏ ದೊಡ್ಡವ್ರು ಇದಾರಪ್ಪ ಬೈತಾರೆ ಅನ್ನೋದೊಂದು ಆ ಒಂದು ಭಾವನೆ ಇಟ್ಕೊಂಡಿದ್ದಾರೆ ಈ ಊರಲ್ಲಿ. ಅದಕ್ಕೋಸ್ಕರ ಇಷ್ಟೊಂದು ಹೆಚ್ಚಿನ ರೀತಿಯಲ್ಲಿ ಹಾಲು ಬರ್ಬೇಕಾದ್ರೆ ಕಾರಣ. ಬಹುಶಃ ಇದಕ್ಕೆಲ್ಲನೂ ತಮ್ಗೆಲ್ರಿಗೂ ನಾನು ಈ ವಿಚಾರವಾಗಿ ನಾನು ಒಳ್ಳೆಯ ರೀತಿಯಲ್ಲಿ ಹೇಳ್ಬೇಕಾಗ್ತದೆ. ಮುಂದೆ ಈಗ ಏನು ಇನ್ಶೂರೆನ್ಸ್ ಪ್ರತಿಯೊಬ್ಬರು ದಯವಿಟ್ಟು ನಮ್ಮವರು ಯಾರ್ಯಾರು ಹಾಲಿದಾರೆ, ಇದು ಹಸುಗಳಿದಾವೋ ಅವರೆಲ್ಲ ಕಂಪಲ್ಸರಿ ಇನ್ಶೂರೆನ್ಸ್ ಮಾಡಬೇಕು, ಮಾಡಿಸ್ಲೇಬೇಕು. ದಯವಿಟ್ಟು ಲೆವೆನ್ ನೀವೆಲ್ಲ ಶ್ರದ್ಧೆ ತಕೊಂಡು ಇಲ್ಲಿ ನಮ್ಮ ಕಾರ್ಯದರ್ಶಿಗಳು ಪ್ರತಿಯೊಬ್ಬ ಪ್ರತಿಯೊಬ್ಬ ಕಂಪಲ್ಸರಿ ಹಂಡ್ರೆಡ್ ಪರ್ಸೆಂಟಾ? ಓಕೆ. ಮತ್ತೆ ಮೊನ್ನೆ ಈ ಹಾಲು ಕರಿತೀರಲ್ವಾ ನೀವು, ಇಲ್ಲೇ ಹಸುಗಳನ್ನ ಕರೆಸಿ ಇಲ್ಲೇ ಹಾಲು ಕರೀತೀರಂತೆ, ಅದು ಒಂದು ಲಿಸ್ಟ್ ನಿಮ್ಮೂರು ಕಳಿಸಿದೀನಿ ನಾನು ಇದಕ್ಕೆ ಅವಾರ್ಡ್ಗೆ, ಏನು ಜಿ ಬಿ ಎಂ ಅಲ್ಲಿ ನಿಮ್ದು ಅದರಲ್ಲಿ ಒಂದನೇ ಪ್ರೈಸ್, ತಾಲೂಕಲ್ಲಿ ಒಂದನೇ ಪ್ರೈಸ್ ಕಳಿಸಿದ್ದೀನಿ, ನಿಮ್ಮೂರು ನಿಮ್ಮೂರನ್ನು ಕಳಿಸಿದ್ದೀನಿ.
ಯಾಕಂದ್ರೆ ಎಲ್ಲೋ ಇಷ್ಟೊಂದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡಿದ್ರೆ ನಮ್ಗೊಂದು ಮರ್ಯಾದೆ. ನಮ್ಮ ಹೋಬಳಿಯವರು, ನಮ್ಮ ತಾಲೂಕಿನ ಇದು ನಮ್ಮ ಪಕ್ಕದಲ್ಲಿ ನಾನು ಹೇಳ್ದಲ್ಲ ಆಗ್ಲೇ, ನಮ್ಮ ಅಜ್ಜಿಯವರು, ನಮ್ಮ ತಾಯಿಯವರು, ನಾವು ಎಲ್ಲ ತುಂಬಾ ಹತ್ತಿರದಿಂದ ನಾವು ಕಾಣ್ತಿರೋದು, ನೋಡ್ತಿರೋದು. ಯಾಕಂದ್ರೆ ಹಿಂದಿನೂ ಅದೇ ರೀತಿ ನಡ್ಕೊಂಡ್ ಬಂದ್ಬಿಟ್ಟಿದೀವಿ. ಆ ನಿಟ್ಟಿನಲ್ಲಿ ಬಹುಶಃ ಇನ್ನು ಈಗ ನಮ್ಮ ಕಾರ್ಯದರ್ಶಿ ಸಿಬ್ಬಂದಿ ವರ್ಗದವ್ರಿಗೆ ಮೊದಲು ನಿಮಗೆ ಮಾತ್ರ ಇನ್ಶೂರೆನ್ಸ್ ಆಗ್ತಿತ್ತು, ಈಗ ಏನಿಲ್ಲ, ನಿಮ್ಮ ಫ್ಯಾಮ್ಲಿಗೂ, ಮಕ್ಕಳಿಗೂ, ಹೆಂಡತಿ, ನಿಮ್ಮ ಫ್ಯಾಮ್ಲಿಗೆಲ್ಲನೂ ಆ ಒಂದು ವ್ಯವಸ್ಥೆ ಆಗುವಂಥದ್ದು ಡೈರಿಯಿಂದಾನೇ ನಾವು ಅದನ್ನ ತೀರ್ಮಾನ ಮಾಡಿದ್ದೀವಿ. ಮತ್ತೆ ಯಶಸ್ವಿನಿ ಯೋಜನೆ ಅದು ಇದೆಯಲ್ಲ, ಸಾಮಾನ್ಯವಾಗಿ ಅದನ್ನು ಮಾಡಿಸ್ಬಿಡ್ರಿ. ಯಾಕಂದ್ರೆ ಐದು ಲಕ್ಷವರೆಗೂ ಅದನ್ನು ಅನುಕೂಲ ಆಗ್ತದೆ ರೈತರಿಗೆ, ಆ ಅನುಕೂಲ ಆಗ್ತದೆ. ಏನಾದ್ರೂ ಇದಾದ್ರೂ ಒಂದ್ ಲಕ್ಷ ರೂಪಾಯಿ ಕೊಡುವಂತ ಒಂದು ಅದನ್ನು ಮಾಡಿದ್ದಾರೆ. ಹ್ಮ್ ಮತ್ತೆ ನೀವು ಶಾಪ್ ಕಟ್ರಸ್ಸು ಮತ್ತೆ ಮ್ಯಾಟ್ಗಳು ಅದನ್ನೆಲ್ಲ ನಾನು ಬಂದ ತಕ್ಷಣ ನಾನು ತಮಗೆ ತಿಳಿಸ್ತೀನಿ. ನಮ್ಮ ಸೂಪರ್ವೈಸರ್ ಇರ್ತಾರೆ, ಎಮ್ ಡಿ ಅವರು ಇರ್ತಾರೆ, ಡಿ ಎಮ್ ಅವರು, ಅಧ್ಯಕ್ಷರ, ಮಾಜಿ ಅಧ್ಯಕ್ಷರು ಎಲ್ಲ ಇದ್ದಾರೆ. ಅವ್ರ ಮುಖಾಂತರ ನಾವು ಏನ್ ಬೇಕೋ ಹೆಚ್ಚಿನ ರೀತಿಯಲ್ಲಿನೇ ನಮ್ಮ ಒಕ್ಕೂಟದಿಂದ ಬರ್ತಕ್ಕಂಥ ಎಲ್ಲ ರೀತಿಯ ಸವಲತ್ತುಗಳು ಕೊಡ್ಲಿಕ್ಕೆ ನಾನು ಸಹ ಸಿದ್ಧವಾಗಿರ್ತೀನಿ. ಅದೇ ರೀತಿ ನಮ್ಮ ಬಾಲಕೃಷ್ಣ ಹೇಳ್ತಾ ಇದ್ರು ಬಿ ಎಂ ಸಿಗೆ ಅಂತ, ಹ್ಮ್ ಸಾವಿರದ ಮುನ್ನೂರು ಲೀಟರ್ ಅಂದ್ರೆ ನಿಮ್ಗೆ ಒಂದ್ ಸಾವಿರ ಲೀಟರ್ ಅಕ್ಕಪಕ್ಕದ ಬಂದ್ರೆ ಮುಗೀತು.
ಯಾಕಂದ್ರೆ ನಾನು ಅಣ್ಣವ್ರ ಜೊತೆ ಮೊನ್ನೆ ಒಂದ್ ಎರಡ್ ಮೂರ್ ಹಳ್ಳಿ ಬಿಜೆಪಿ ಹೋಗಿದ್ದೆ. ಕೆಲವು ಕಡೆ ಬಿ ಎಂ ಸಿ ಇದ್ಕೊಂಡು ಅಲ್ಲಿ ಎರಡ್ ಲಕ್ಷ ಮೂರ್ ಲಕ್ಷ ನಷ್ಟದಲ್ಲಿದೆ ಡೈರಿ. ಇನ್ನು ಕೆಲವು ಡೈರಿಗಳಲ್ಲಿ ಫೀಲ್ಡ್ ಎರಡ್ ಸಾವಿರದ ಹದಿನೈದರಿಂದ ಇರೋದನ್ನ ಒಂದೂವರೆ ಲಕ್ಷ ಮೊನ್ನೆ ಕಟ್ ಮಾಡಿದ್ದಾರೆ.
ಮೊನ್ನೆ ಕಟ್ ಮಾಡಿದ್ದಾರೆ.
ಏನೋ ನಮ್ಮವರು ಉತ್ಪಾದಕರು ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಹಾಲು ತಗೊಂಡು ಬಂದು ಕೊಟ್ಟು ಇದು ಮಾಡ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದೆ. ಅದಕ್ಕಿಂತ ಒಂದು ಬಿ ಎಂ ಸಿ ಕೊಟ್ರೆ ನಾವಿನ್ನ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಬೇಡಿಕೆ ಇಡ್ತಾ ಇದ್ವಿ.
ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡೋಣ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಏನು ಇನ್ನು ನೀವು ಸ್ವಲ್ಪ ನೀವು ಮನಸ್ಸು ಮಾಡಿದ್ರೆ ಸಾವಿರದ ಐನೂರು ಲೀಟರ್ವರೆಗೂ ಹೋಗ್ಬೋದು.
ಇಲ್ಲ ಸರ್, ಎರಡ್ ಸಾವಿರ ಎರಡ್ ಸಾವಿರ ಹೋಗಿ
ಹೇಳ್ದೆ
ಎರಡ್ ಸಾವಿರ
ಇನ್ ಎರಡ್ ಸಾವಿರ ಆಗ್ಬಿಟ್ರೆ ಎರಡ್ ಸಾವಿರ ಆಗ್ಬಿಟ್ರೆ ನಿಮ್ಗೆ ಒಂದು ಒಂದು ಕ್ಲಸ್ಟರ್ ಪಾಯಿಂಟ್ ಒಂದಿದ್ರೆ ಮುಗೀತು.
ಹೋಗಿ ಸರ್. ಅಷ್ಟೇ ಅಷ್ಟೇ, ನಮ್ಗೆ ಒಂದಿಲ್ಲ ಎರಡು ಕೊಟ್ರೆ ಸಾಕು.
ನೀವು ಈಗ ನೀವು ನೀವು ರೀಚ್ ಮಾಡಿ ನೋಡಪ್ಪ, ನಾನು ಫಸ್ಟ್ ಲಿಸ್ಟ್ ಅಲ್ಲೇ ನಿಮ್ದು ಹಾಕೊಡ್ತೀನಿ. ಯಾಕಂದ್ರೆ ನಿಮ್ ಜಾಗನೂ ಇದೆ.
ನಮ್ದು ಎರಡ್ ಸಾವಿರ ಹೋಗಿತ್ತಲ್ಲ, ಆಲ್ರೆಡಿ ಹೋಗುತ್ತೆ.
ಹಾ, ಜಾಗ ಜಾಗನೂ ಇದೆ. ನಾನು ಫಸ್ಟ್ ಲಿಸ್ಟ್ ಅಲ್ಲಿ ನಿಮ್ಗೆ ಬಿ ಎಂ ಸಿ ಮಾಡ್ಕೊಡ್ತೀನಿ, ಅದ್ರಲ್ಲಿ ಎರಡನೇ ಮಾತಿಲ್ಲ, ನೀವು ಮಾಡ್ಕೊಡಿ. ನೋಡಪ್ಪ, ಎರಡ್ ಸಾವಿರವರೆಗೂ ಹೋಗಿದೆಯಂತೆ ಇಲ್ಲಿ, ಎರಡ್ ಸಾವಿರ ಲೀಟರ್ ಹೋಗಿದೆಯಂತೆ. ಹ್ಮ್ ಇಂಥ ಡೈರಿಗಳು ಒಂದು ಕನಿಷ್ಠ ಒಂದು ನಮ್ಮ ತಾಲೂಕಿಗೆ ಒಂದು ಎಪ್ಪತ್ತೆಂಬತ್ತು ಇದ್ಬಿಟ್ರೆ ಬಹುಶಃ ಲಾಭ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳಕ್ಕಾಗಲ್ಲ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಎಲ್ಲರ ಒಂದು ಸಹಕಾರದಿಂದ ಈ ಒಂದು ಡೈರಿ ಮುಂದೆ ಬರ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಈ ಒಂದು ಡೈರಿ ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ನನ್ನ ಕೈಯಿಂದ ಏನಾಗುತ್ತೋ ಶಕ್ತಿ ಮೀರಿ ನಿಮ್ಮ ಊರಿಗೆ ಮಾಡುವಂಥದ್ದು ಮಾಡ್ತೀನಿ. ಅದೇ ರೀತಿ ನಮ್ಮ ಮೊನ್ನೆ ಶಾಸಕರಿಗೆ ಹೇಳಿದ್ದೀನಿ, ಲೈಟನ್ನು ಬರ್ಸಿದ್ದೀನಿ, ನಮ್ಮ ಇವ್ರನ್ನ ಕೇಳ್ಬಿಟ್ಟು ಹಂಗೆ ಬರ್ಸಿದ್ದೀನಿ. ಬೇರೆ ಏನ್ ಕೆಲಸನೇ ಇರ್ಲಿ, ಶಾಸಕರಿಂದ ಆಗ್ಬೇಕಾದ ಏನಾದ್ರು ಇದ್ರೂ ಸಹ ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡಂತ ಈ ಸಂದರ್ಭದಲ್ಲಿ ಹೇಳ್ತಾ ತಾವೆಲ್ಲರೂ ಇಲ್ಲಿ ಕರೆಸಿ ನನಗೆ ಸ್ವಾಗತ ಮಾಡಿದ್ದಕ್ಕೆ ತಮ್ಮೆಲ್ರಿಗೂ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾವು ದಿಕ್ಕುನುಡಿಗಳನ್ನು ನುಡಿದಂತ.